ಅಯ್ಯಯ್ಯೋ, ನಮ್ಮನೆ ಒಳಗಡೆ ಬರಬೇಡಪ್ಪ. ನಮ್ಮ ಕಾರ್ ಗೀರ್ ಒಳಗಡೆ ಹೋಗ್ಬಿಟ್ಟು ನಾವು ಇನ್ನೆಲ್ಲ ರಸ್ತೆನಲ್ಲಿ. ವಾ, ಫ್ಯಾಂಟಾಸ್ಟಿಕ್
ಇವತ್ತೊಂದು ಹಸು ರೆಸ್ಕ್ಯೂ ಆಯಿತು.
ಫ್ಯಾಂಟಾಸ್ಟಿಕ್.
ಜೈ ಶ್ರೀರಾಮ್,
ಜಯ ಶ್ರೀರಾಮ್.
ಜೈ ಶ್ರೀರಾಮ್.
ಫ್ಯಾಂಟಾಸ್ಟಿಕ್.
ಎಲ್ಲರೂ ಸರ್ ಜೈ ಶ್ರೀರಾಮ್ ಹೇಳಿ ಸರ್.
ಜಯ ಶ್ರೀರಾಮ್. ನಮ್ಮ ಬೀದಿನಲ್ಲಿ ಮಕ್ಕಳು ಸುಮಾರು ಜನ ಆಟ ಆಡ್ತಾ ಇರ್ತವೆ ಇಲ್ಲಿ. ಹಾಗಾಗಿ ಈ ರಾತ್ರಿನಲ್ಲಿ ಅವ್ರಿಗೆ ಫೋನ್ ಮಾಡಿದೆ. ನಾವು ಫಸ್ಟ್ ಟೈಮ್ ಫೋನ್ ಮಾಡಿದಾಗ ಯಾವುದೋ ಒಂದು ತೂತ್ನಲ್ಲಿ ಹೊಟ್ಟೋಗಿತ್ತದು. ಆ ಟೈಮ್ನಲ್ಲಿ ರವಿಕುಮಾರ್ ಮತ್ತು ಅವ್ರ ತಂಡದವರು ಒಂದು ಗೌರಕ್ಷಣೆ ಮಾಡ್ತಾಯಿದ್ರು ತಲಘಟ್ಟಪುರ ಕಡೆ, if I'm ರೈಟ್.
ಹೌದು ಸರ್, ಅದೇ.
ಹಾಂ, ಅಲ್ಲಿಂದ ಮತ್ತೆ ತಿರ್ಗಾ ಇದು ಈಚೆಗೆ ಬಂದಾಗ ಫೋನ್ ಮಾಡಿದ್ವಿ. ಅವ್ರು ಊಟ ಮಾಡ್ತಾಯಿದ್ರು. ಊಟ ಬಿಟ್ಟು ತಕ್ಷಣ ಓಡ್ ಬಂದಿದ್ದಾರೆ ಇಲ್ಲಿಗೆ. ಭಾಳ ಭಾಳ ಧನ್ಯವಾದಗಳು ಇಲ್ಲಿಗೆ ಬಂದು ಈ ನಮ್ಮ ಒಂದು ವೈಪರ್ನ ರಕ್ಷಣೆ ಮಾಡಿದ್ದಕ್ಕೆ, ಕೊಳಕಮಂಡ್ಲನ.
ಹೌದು,
ಭಾಳ ಧನ್ಯವಾದಗಳು ರವಿಕುಮಾರ್ ಅವರೇ. ಮತ್ತು ಅವರ ಹೆಸರು ಗೊತ್ತಾಗಲಿಲ್ಲ,
ಎಲ್ರು ಹಾಂ.
ಶಿವಕುಮಾರ್ ಸರ್.
ಶಿವಕುಮಾರ್.
ಶಿವಕುಮಾರ್.
ಹಾಂ,
ನಿಮ್ಮಿಬ್ರಿಗೂ ತುಂಬ thank you.
ಭಾಳ ಭಾಳ ಧನ್ಯವಾದಗಳು ಅಂತ ನಮ್ಮ MKS ಬಡಾವಣೆ ಲೇಔಟ್ನಿಂದನೂ ನಾವು ಭಾಳ ಧನ್ಯವಾದ ಹೇಳ್ತಾ ಇದ್ದೀವಿ.
thank you.
ನಿಮ್ಮೆಲ್ಲರೂ
ಇದು
ಎಲ್ರು ಹಾಂ.
ಇರಿ ಇರಿ.
ಇವ್ರು ಬರೀ ಸೇವೆ ಮಾಡ್ತಾ ಇರೋದು ಇದು. ಇದರಲ್ಲಿ ಯಾವುದೇ ಕಮರ್ಷಿಯಲ್ಸ್ ಇಲ್ಲ. ಮುಖ್ಯವಾಗಿ ಯಾವುದೇ ದುಡ್ಡು ತಗೊಳ್ಳಲ್ಲ. ರವಿಕುಮಾರ್ ಅವರು ಸೇವೆ ಥರ ಸೇವೆ ಮಾಡ್ತಾ ಇದ್ದಾರೆ. ಇದು ಭಾಳ ಧನ್ಯವಾದಗಳು ರವಿಕುಮಾರ್ ಅವರೇ ಮತ್ತು ಶಿವಕುಮಾರ್ ಅವರೇ.
ತುಂಬ thanks. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜಯ ಶ್ರೀರಾಮ್, ಜಯ ಶ್ರೀರಾಮ್.
ಅಂಕಲ್, ನನ್ನ ಹತ್ರ ಒಂದು 22 ಇದು 20 ಫೀಟ್ದು ಪೈಪ್ ಇದೆ, ಅದಾಗತ್ತಾ?
ಈ ಪೈಪ್ ಎಲ್ಲ ಇರೋದಲ್ಲ. This is not a rat snake, this is Russell viper. Okay, rat snake ಆಗಿದ್ರೆ ನಿಮ್ಮ ಪೈಪ್ ಕೆಲಸ ಮಾಡುತ್ತೆ.
ಹಿಂಗೆ ಇತ್ತು ಅದೇ. ನಮ್ಮನೆ ಹತ್ರ ಹೊಡೆದಿದ್ದು.
ಸ್ವಲ್ಪ ಹಿಂಗಂದ್ರೆ ಜೋರಾಗಿ ಹತ್ರ ಹೋಗಿ ಇಡ್ಬೋದು. ಇದು ಇದ್ರ ನೇಚರ್ ಬೇರೆ ಥರ, ಆ ಥರ ಅಲ್ಲ ಇದು.
ಸಂದೀಪ ಇದನ್ನ ಇವನು ಗ್ಯಾಪಿಸ್ಕೊತಾ ಇದ್ದಾನೆ.
ಹೋಗಿ ನೋಡೋ ಗ್ಯಾಪ್ ಕರೆಕ್ಟಾಗಿ ಹೋಗ್ಬೋದು ನೋಡಿ. ಹೋಗಿ ಇಟ್ಕೊಂಬಂದ್ಬಿಡು ಬೇಗ.
ಅಲ್ಲೇ ಇದೆ,
ಅಲ್ಲೇ ಇದೆ.
ಅಲ್ಲೇ ಇದೆಯಲ್ಲ.
ಅದ್ರಲ್ಲಿ ಕಾಣಲ್ಲ.
ನಾಯಿಗಳು ಬೊಗಳ್ತಾವಲ್ವಾ, ನಾಯಿಗಳಿಂದ ಅದು ಒಂದು.
ನಾಯಿ, ನಾಯಿ ಕೂಗ್ತಾ ಇತ್ತು. ಏ ನಾಯಿ ಹಾವು ಬಂದ್ರೆ ಅಂತ ಕೂಗ್ತಾನೆ, ತರ್ತಾನೆ
ಈ ಕಡ್ಡಿ ತಗೊಂಡು ನೀನು ಅರ್ಥ ಆಯ್ತಾ? ಈ ಕಡೆ ತಳ್ಕೊ, ಕಾಲ ಚುಚ್ಚುತ್ತೆ.
ಅದೇ ಇವು ಮಕ್ಳುಗಳೆಲ್ಲ ಓಡಾಡ್ತಿರ್ತಾರೆ ಇಲ್ಲಿ.
ಬನ್ನಿ ಶಿವಕುಮಾರ್,
ಸರ್ದಿ.
ನೀನು ಈ ಕಡ್ಡಿಲಿ ಹಿಂಗೆ ಅದನ್ನು ಡಿಸ್ಟರ್ಬ್ ಮಾಡಬೇಕು.
ಬಾ ಈ ಕಡೆ.
ಹಾಂ,
ಲೈಟ್ ಹಾಕೋ, ಲೈಟ್ ಹಾಕೋ ಪುಟ್ಟ.
ಸಾಲ ಬಿ.
ನೀರಾಗಲ್ವಾ?
ಬಲ್ಲ ಅಲ್ಲ ರಮ್ಯಾ.
ನೋಡಿ ಸರ್, ಕಾಣಿಸ್ತಾ ಇದೆ, ಹೋಗ್ತಾ ಇದೆ ಮುಂದಕ್ಕೆ.
ರಮ್ಯಾ
ಅದು
ಹೋಗ್ಲಾ?
ಹಾಂ, ಈಗ
ಬರ್ತಾರೆ ಬರ್ತಾರೆ.
ಇದೆಯಾ?
ಅಲ್ಲಿ ಬಂದು ನಿಂತ್ಕೊಂಡಿದ್ದಾನೆ.
ಇಲ್ಲಿ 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 ಬೇಡ ಬೇಡ, ಏನು ವೈಬ್ರೇಷನ್ಸ್ ಬೇಡ.
ಬೇಡ,
ಪೇಪರ್ ತರುತ್ತೆ
ಪೇಪರ್ ಕೆಳಗಡೆ ಬಂತು, ಪೇಪರ್ ಕೆಳಗಡೆ ಇರೋದು.
ಪೇಪರ್ ನೀವು ಫೋನಲ್ಲಿ ನೋಡಿ ಶಿವಕುಮಾರ್.
ಹ್ಞೂ ಹ್ಞೂ.
ಅಲ್ಲಿ ಮಣ್ಣ ಆ ಸೈಡ್ ಇದೆ, ಮಣ್ಣು ಆ ಸೈಡ್.
ಹ್ಞೂ.
ಅಲ್ಲಿ ಬಂದ್ಬಿಡ್ತಾ?
ಬಿಡು ಬಿಡು ಅಂತ ಹೇಳು. ಪಕ್ಕಕ್ಕೆ ಹೋಗು, ಪಕ್ಕಕ್ಕೆ ಹೋಗು.
ಇರ್ಲಿ ಅಭಿ, ಅಭಿ ಸಾಕು, ಇಲ್ಲಿ ಬಂದ್ಬಿಟ್ಟಿದೆ.
ಬಂದಿದ್ಯಾ?
ಸಾಕು ಸಾಕು. ಏ ಅಲ್ಲೇ ರೀ, ಗಲಾಟೆ ಮಾಡಿಬಿಡಿ. ಅಲ್ಲಿರು ನೀನು, ಇರು, ಅವ್ರನ್ನ ಡಿಸ್ಟರ್ಬ್ ಮಾಡಬೇಡಿ. ದೂರ ದೂರ ಬನ್ನಿ. ಈ ಕಡೆ ಬಾ. ಹ್ಞೂ, ಬನ್ನಿ ಬನ್ನಿ, ಪಕ್ಕ ಬನ್ನಿ.
ಜಯ ಆಂಜನೇಯ.
ಕಲ್ ಮೇಲೆ ಬನ್ನಿ, ಕಲ್ ಮೇಲೆ ಬನ್ನಿ.
ನೋಡ್ತಾ
ಐ ಬಾ.
ನಡಿಯಪ್ಪ ಬಂಗಾರ ಸರ್. ಫೋನ್ ಎಲ್ಲಿದೆ?
ಅಯ್ಯಯ್ಯೋ, ನಮ್ಮನೆ ಒಳಗೆ ಬರಬೇಡಪ್ಪ. ನಮ್ಮ ಕಾರ್ ಗೀರ್ ಒಳಗಡೆ ಹೋಗ್ಬಿಟ್ಟು ನಾವು ಇನ್ನೆಲ್ಲ ರಸ್ತೆನಲ್ಲಿ. ವಾ, ಫ್ಯಾಂಟಾಸ್ಟಿಕ್
ಇವತ್ತೊಂದು ಹಸು ರೆಸ್ಕ್ಯೂ ಆಯಿತು.
ಫ್ಯಾಂಟಾಸ್ಟಿಕ್.
ಜೈ ಶ್ರೀರಾಮ್,
ಜಯ ಶ್ರೀರಾಮ್.
ಜೈ ಶ್ರೀರಾಮ್.
ಫ್ಯಾಂಟಾಸ್ಟಿಕ್.
ಎಲ್ಲರೂ ಸರ್, ಜೈ ಶ್ರೀರಾಮ್ ಹೇಳಿ ಸರ್.
ಜಯ ಶ್ರೀರಾಮ್. ತಲೆ ಕೆಳಗಡೆ ಇದೆ.
ಎಲ್ಲ ಬಡಿ ನೋಡ್ತಾ ಇಟ್ಕೊಳ್ಳಿ, ಯಾರು ಬೇಕು?
ಅಯ್ಯಪ್ಪ.
ಎತ್ಕೊಂಡು ನೋಡಿ ಮೇಡಮ್, ಏನಾಗಲ್ಲ.
ಏನು ಟೆನ್ಷನ್ ಇಲ್ಲ, ಬರ ಪುಟ್ಟ, ಯಾಕೆ ಹೆದರ್ಕತ್ತೀಯ?
ಇಟ್ಕೊಳ್ಳು.
ಹಿಡ್ಕೊಮ್ಮ, ಮನೆಗೆ ಎತ್ಕೋಗೋದು ಬೇಡ.
ಏನಿಲ್ಲ, ಅದ್ರ ಪಾಡ್ಗದಿದ್ದೆ ಎಲ್ಲ ಬರ್ತಿದ್ದೆ.
ಹಾಕಿದ್ದಾರೆ, ಲಾಕ್ ಮಾಡಿದ್ದಾರೆ. ಕೊಡಿ ಕೊಡಿ.
ಹಾಂ ತೊಳಿ ನೋಡಿ ನೋಡಿ, ಇಷ್ಟು ಧೈರ್ಯ.
ಬಾರೆ ಇಲ್ಲಿ, ನನ್ನ ಕೈ ಹಿಡ್ಕೊ, ನನ್ನ ಕೈ ಹಿಡ್ಕೊ. ಹಾ, ಬಾರೆ, ನನ್ನ ಕೈ ಹಿಡ್ಕೊ.
ವೇಟ್ ಲಿಫ್ಟಿಂಗ್ ಮಾಡಿ ವಾಪಸ್ ಕೊಡಿ ಅದನ್ನ.
ಇಲ್ಲಿ ಹಿಡ್ಕೊ, ನನ್ನ ಕೈ ಹಿಡ್ಕೊ, ಏನಾಗಲ್ಲ.
ಚೆಕ್ ಮಾಡಿ ಮೇಡಮ್, ಹೆದರ್ಕೋಬೇಡಿ, ಏನಾಗಲ್ಲ, ಹೋಗಿ.